ಇದು 352 ಟ್ರೇಗಳ ಹೈಡ್ರೋಪೋನಿಕ್ ಸೆಟಪ್. ಇದು 11 ಯೂನಿಟ್ ಗೋಶಾಲದಲ್ಲಿ ಸೆಟಪ್ ಮಾಡಿ ಕೊಟ್ಟಿದ್ದೀವಿ. ವಾರಕ್ಕೆ 2ರಿಂದ 2.5 ಟನ್ ಮೇವುಗಳು ಸಿಗುತ್ತೆ.
ಕಾಯ್ತಾ ಇರ್ತವೆ. ನಾವು ಹೋಗಿದ ತಕ್ಷಣನೇ ಬಿಡಿಸಿ ಬಿಡಿಸಿ ಹಾಕ್ಬೇಕು. ಎಷ್ಟು ಕ್ಲೀನಾಗಿ ತಿಂತವೆ ನೋಡಿ, ಮುತ್ತಿನೇ ಇಕ್ತವೆ ನೋಡಿ, ಪೂರ್ತಿ ಒಂಚೂರು ಬಿಡಲ್ಲ ನೋಡಿ, ಎಲ್ಲ ತಿನ್ಕೊಳುತ್ತೆ.
ಇದು ಮೇವು, ಇದು ಕಾಂಡ, ಇದು ಕಾಳುಗಳು, ಬೇರ್ಗಳು. ಎಲ್ಲ ಪ್ರಾಣಿಗಳು ಒಂದಿಷ್ಟು ಬಿಡದೆ ತುಂಬಾ ಇಷ್ಟಪಟ್ಟು ತಿಂತವೆ. ಇದರಲ್ಲಿ ನಮಗೆ ಫೈಬರ್ ಕಂಟೆಂಟ್ ಸಿಗುತ್ತೆ, ದೇಹ ವೃದ್ಧಿ ಹೆಚ್ಚಾಗುತ್ತೆ, ಆರೋಗ್ಯನ ಕಾಪಾಡ್ಕೋಬಹುದು, ಮೂಳೆಗೆ, ನರಕ್ಕೆ, ಮಾಂಸಕ್ಕೆ ಬಲ ಕೊಡುತ್ತೆ. 15ರಿಂದ 25% ರಷ್ಟು ಹಾಲಿಳುವರಿಕೆ ಹೆಚ್ಚಾಗೋದಿದೆ. ಕುಂಟುತನದ ಒಂದು ಅಪಾಯವನ್ನ ದೂರ ಮಾಡುತ್ತೆ. ಗೊರಸಿನ ಆರೋಗ್ಯ ಕೂಡ ಇದು ಬೆಂಬಲಿಸುತ್ತೆ. ಚಕ್ಕೆ ಬೂಸ, ಇಂಡಿ ಬೂಸ ಅಲ್ಲಿ ಇರುವಂತ ಎಲ್ಲಾ ಪೌಷ್ಟಿಕಾಂಶಗಳು ಈ ನಮ್ಮ ಹೈಡ್ರೋಪೋನಿಕ್ಸ್ ಅಲ್ಲಿ ಇದೆ. ಸುಲಭವಾಗಿ ಅವಕ್ಕೆ ಜೀರ್ಣ ಆಗುತ್ತೆ, ರಾಸಾಯನಿಕ ಮುಕ್ತ ಬೆಳೆಗಳು ಸಿಗುತ್ತೆ.
ಕುರಿಗಳು ಎಷ್ಟು ಇಷ್ಟಪಟ್ಟು ತಿಂತಾ ಇದಾವೆ ನೋಡಿ. ಬಿಡಿಸಿ ಬಿಡಿಸಿ ಹಾಕಿದ್ರೆ ಸಾಕು, ತನಗ್ ತಾನಾಗೆ ತಿನ್ಕೊಂತವೆ ನೋಡಿ. 1 ಕೆಜಿ ಕಾಳು ಹಾಕಿರೋದು ನಿಮಗೆ 8 ದಿನಕ್ಕೆ 8 ಕೆಜಿ ಆಗಿ ಮೇವು ಬರುತ್ತೆ. ಇಲ್ಲಿ 6 ಟ್ರೇ ಇದೆ. 6 ಟ್ರೇಗೂ ನಾವು 4 ಸ್ಪ್ರೇ ಅನ್ನು ಹಾಕಿದೀವಿ.
ಜಾಗ ಉಳಿತಾಯ ಆಗುತ್ತೆ, ನೀರು ಉಳಿತಾಯ ಆಗುತ್ತೆ. ಬಿಸಿಲುಗಾಲದಲ್ಲಿ ಮೇವು ಸಿಗ್ತಾ ಇಲ್ಲ, ಹೇಗೆ ಮಾಡೋದು ಅಂತ ಚಿಂತೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ಸೆಟಪ್ ಅನ್ನ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಬಂದು ಹಾಕಿ ಕೊಡ್ತೀವಿ. ನಮ್ಗೆ ರೈತರಿಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಆಗಿರ್ಬೇಕಂತ ನಾವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಪೈಪ್ಗಳನ್ನ ಬಳಸಿದೀವಿ. ಕ್ವಾಲಿಟಿ ಆಗಿರುವಂತ ಟ್ರೇನ ನಿಮ್ಗೆ ಕೊಡ್ತೀವಿ. ಬರೀ ಜೋಳನೇ ಬೆಳೆಸ್ಬೋದಂತ ಏನಿಲ್ಲ, ಬೇರೆ ಕಾಳುಗಳನ್ನು ನಾವು ಬೆಳೆಸ್ಬೋದು. ಗೋಧಿ, ರಾಗಿ, ಹುಳ್ಳಿಕಾಳು, ಹಸಿರು ಕಾಳು, ಕಡಲೆಕಾಳು. ನಾವು ಈ ರೂಮಲ್ಲಿ 6 ಯೂನಿಟ್ ನ ಹಾಕಿದೀವಿ, ಹಾಗೆ ಈ ರೂಮಲ್ಲಿ 5 ಯೂನಿಟ್ ಅನ್ನ ಹಾಕಿದೀವಿ. ಈ ಗೌಶಾಲದಲ್ಲಿ ಎಲ್ಲಾ ಜಾತಿಯ ನಾಟಿ ಹಸುಗಳನ್ನ ಸಾಕಿದ್ದಾರೆ. ಇದು ಪುಂಗನೂರು, ಇದು ಗಿರ್ ಹಸು.
ಹಸುಗೆ ಉಷ್ಣಾಂಶ ತಡಿಯಕ್ ಆಗೋದಿಲ್ಲ, ಅದಕ್ಕೆ ನಾವು ಮೇಲ್ಗಡೆ ಒಂದು ಫಾಗರ್ ಅನ್ನು ಹಾಕೊಡ್ತೀವಿ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಪ್ರಿಯಾಂಕಾ ಅಂತ. ನಮ್ಮ ಪ್ರಾಣಿ ಬಂಧು ಸಂಸ್ಥೆಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಾವು ಈ ಒಂದು ವಿಡಿಯೋದಲ್ಲಿ ಇವತ್ತು ನೋಡೋಣ ಒಂದು ಫ್ಯೂಚರಿಸ್ಟಿಕ್ ಕೃಷಿ ವಿಧಾನ. ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಇವತ್ತು ಹೈಡ್ರೋಪೋನಿಕ್ಸ್ ಬಗ್ಗೆ ಒಂದು ಮಾಹಿತಿನ ನೀಡ್ತೀನಿ. ಸೊ ಹೈಡ್ರೋಪೋನಿಕ್ಸ್ ಅಂದರೇನು? ಹೈಡ್ರೋಪೋನಿಕ್ಸ್ ಅಂದರೆ ಮಣ್ಣಿಲ್ಲದೆ ಬರೀ ನೀರಿನ ಬಳಕೆಯಿಂದ ಮೇವುಗಳು, ಬೆಳೆಗಳನ್ನು ಬೆಳೆಸುವಂಥ ಒಂದು ವಿಧಾನ, ಪದ್ಧತಿ. ಇದು ಹೇಗೆ ಕಾರ್ಯನಿರ್ವಹಿಸಬಹುದು, ಹಾಗೆ ಇದರಿಂದ ಲಾಭಗಳು ಏನು, ಇದರಿಂದ ನಮ್ಮ ರೈತರಿಗೆ ಲಾಭ ಆಗುತ್ತಾ ಅಥವಾ ಲಾಸ್ ಆಗುತ್ತಾ, ಹಾಗೆ ಇದು ನಿಮಗೆ ಯಶಸ್ಕಾರಿಯಾಗಿರುತ್ತಾ ಇಲ್ವಾ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ. ಇದೇನಿದೆಯಲ್ಲ, ಇದು ಮೇವುಗಳು, ನಾವು ಹೈಡ್ರೋಪೋನಿಕ್ಸ್ ವ್ಯವಸ್ಥೆಯಿಂದ ಬೆಳೆಸಿರುವಂಥ ಮೇವುಗಳು. ಇದನ್ನು ನಾವು ಹೈಡ್ರೋ ಗ್ರೀನ್ ಫಾಡರ್ ಅಥವಾ ಹೈಡ್ರೋ ಫಾಡರ್ ಅಂತ ಕರಿತೀವಿ. ಇದನ್ನು ಪ್ರಾರಂಭಿಸಲು ನಿಮ್ಗೆ ಏನು ಬೇಕು ಅಂತ ಅಂದರೆ, ಮೊದಲನೇದಾಗಿ ನಮ್ದು ಹೈಡ್ರೋಪೋನಿಕ್ ಸೆಟಪ್ ಬೇಕು. ಸೊ ಈ ಸೆಟಪ್ ಏನು ನೀವು ನೋಡ್ತಿದ್ದೀರಲ್ಲ ಪೂರ್ತಿ, ಇದು 352 ಟ್ರೇಗಳ ಒಂದು ಸೆಟಪ್. ನಾವು 32 ಟ್ರೇ ಇರೋದನ್ನು ಒಂದು ಯೂನಿಟ್ ಅಂತ ಕರಿತೀವಿ. ಅದ್ರ ಪ್ರಕಾರ ಇದು 11 ಯೂನಿಟ್ದೊಂದು ಸೆಟಪ್. ಇದನ್ನು ನಾವು ವಿಜಯಪುರದಲ್ಲಿರುವಂಥ ಒಂದು ಗೋಶಾಲದಲ್ಲಿ ಸೆಟಪ್ ಮಾಡಿ ಕೊಟ್ಟಿದ್ದೀವಿ. ಈ ಸೆಟಪ್ಪಿಗೆ ಏನೇನು ಬೇಕಾಗ್ಬೋದು, ಯಾವ ರೀತಿ ನಾವು ಈ ಸೆಟಪ್ನ ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ಸ್ಟ್ಯಾಂಡ್. ಇದನ್ನು ಫಸ್ಟು ಸ್ಟ್ಯಾಂಡ್ ಹಾಕಿ ಕೊಡ್ತೀವಿ. ಈ ಸ್ಟ್ಯಾಂಡನ್ನು ನಾವು ಪೈಪ್ಗಳನ್ನು ಬಳಸಿ ಮಾಡ್ತೀವಿ. ಕೆಲವೊಂದು ಜನ ಕಬ್ಬಿಣದಲ್ಲೂ ಮಾಡ್ತಾರೆ, ಹಾಗೆ ಹಲಗೆಯಲ್ಲೂ ಕೂಡ ಮಾಡ್ತಾರೆ. ಬಟ್ ನಾವು ಇದನ್ನು ಪೈಪನ್ನು ಬಳಸಿ ಮಾಡಿದ್ದೀವಿ. ಯಾಕಂದರೆ ಹಲಗೆ ನೀರು ಬಿದ್ದು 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 ಮುರಿದೋಗುತ್ತೆ, ಇದು ಆಗುತ್ತೆ, ಅದು ತುಂಬ ದಿನ ಬಾಳಿಕೆ ನಮಗೆ ಬರೋದಿಲ್ಲ. ಹಾಗೆ ಕಬ್ಬಣ ನಿಮಗೆ ಗೊತ್ತಿರೋ ಹಾಗೆ ನೀರು ಬಿದ್ದು ಬಿದ್ದು ತುಕ್ಕಿಡಿಯುತ್ತೆ, ತೊಂದರೆಗಳಾಗುತ್ತೆ, ನಿಮಗೆ ತುಂಬ ದಿನ ಬಾಳಿಕೆ ಬರೋದಿಲ್ಲ. ಈ ಒಂದು ಸೆಟಪ್ಪು ನಮಗೆ ರೈತರಿಗೆ ತುಂಬ ದಿನ ಬಾಳಿಕೆ ಬರಬೇಕು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಆಗಿರ್ಬೇಕಂತ ನಾವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಪೈಪ್ಗಳನ್ನು ಬಳಸಿದ್ದೀವಿ. ನಾವು ಒಳ್ಳೆ ಕ್ವಾಲಿಟಿ ಆಗಿರುವಂಥ UPVC ಪೈಪ್ಗಳನ್ನು ಬಳಸಿ ಈ ಸ್ಟ್ಯಾಂಡನ್ನು ತಯಾರಿ ಮಾಡಿದ್ದೀವಿ. ಅದಾದಮೇಲೆ ನಾವು ಮೋಟ್ರನ್ನು ಹಾಕ್ತೀವಿ, ಅದಕ್ಕೆ ಅಟ್ಯಾಚ್ಡ್ ಫಿಲ್ಟರನ್ನು ಕೊಡ್ತೀವಿ, ಹಾಗೆ ಟೈಮರನ್ನು ಅಟ್ಯಾಚ್ ಮಾಡಿ ಕೊಡ್ತೀವಿ. ಫಿಲ್ಟ್ರ್ ಏನು ಮಾಡುತ್ತಂದರೆ ನೀರಲ್ಲಿರುವಂಥ ಯಾವುದೇ ಕಸ, ಕಡ್ಡಿ, ಹುಳುಗಳು ಏನೇ ಆಗಿದ್ರೂ ಅದನ್ನು ಫಿಲ್ಟ್ರ್ ಮಾಡುತ್ತೆ. ಫಿಲ್ಟ್ರ್ ಮಾಡಿ, ಏನಕ್ಕೆ ಫಿಲ್ಟ್ರ್ ಮಾಡೋದು ಇಂಪಾರ್ಟೆಂಟ್ ಅಂತಂದರೆ, ಇಲ್ಲಿ ನೋಡಿ, ನಮ್ಮ ಈ ಫಾಗರ್ ಸಿಸ್ಟಮ್ ಇದೆ. ಈ ಫಾಗರ್ ಇದು 16 mm lateral pipe. ಹಾಗೆ ಇದನ್ನು ನಾವು ಮಿಸ್ಟ್ ಅಂತ ಕರಿತೀವಿ. ಇದು ತುಂಬ ಚಿಕ್ಕದಾಗಿರುತ್ತೆ, ಇದರಿಂದ ನೀರು ಸ್ಪ್ರೇ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಮಣ್ಣು, ಕಸ, ಕಡ್ಡಿ ಹೋಗದೆ ಬ್ಲಾಕೇಜ್ ಆಗಬಾರ್ದು ಅನ್ನೋ ರೀತಿ ಅದನ್ನು ನಮ್ಮ ಫಿಲ್ಟರ್ ಕಾಪಾಡುತ್ತೆ. ಹಾಗೆ ಟೈಮರನ್ನು ಹಾಕಿರ್ತೀವಿ. ಟೈಮರ್ ನಿಮಗೆ ಇವಾಗ ನೀರು ಹಾಕೋದು ಮರ್ತ್ಬಿಟ್ಟೆ, ಸಂಜೆ ನೀರು ಹಾಕೋದು ಮರ್ತ್ಬಿಟ್ಟೆ, ಅದು ಇದು ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇರಲ್ಲ. ಟೈಮರ್ ಸೆಟ್ ಮಾಡಿರ್ತೀವಿ. 2 ಅವರ್ಸಿಗೊಮ್ಮೆ 1 ನಿಮಿಷಕ್ಕೆ ತಾನಾಗೆ ನೀರು ನಮ್ಮ ಮೇವುಗಳಿಗೆ ಸ್ಪ್ರೇ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಟ್ರೇಗಳನ್ನು ಕೊಡ್ತೀವಿ. ನೋಡಿ, ಈ ಟ್ರೇ ಏನಿದೆಯಲ್ಲ, ಇದು ತುಂಬ ಕ್ವಾಲಿಟಿ ಆಗಿರುವಂಥ ಟ್ರೇನ ನಿಮಗೆ ಕೊಡ್ತೀವಿ. ಇದು ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ನೀವು ನೋಡ್ಬೋದು, ಇಲ್ಲಿ ಗ್ರೀನ್ ಮೆಶನ್ನು ಹಾಕಿದ್ದೀವಿ ಸುತ್ತಲೂ. ಈ ಗ್ರೀನ್ ಮೆಶ್ ಏನಕ್ಕೆ ಹಾಕ್ತೀವಿ ಅಂತ ನನಗೆ ತುಂಬ ರೈತರುಗಳು ನಾವು ಸೆಟಪ್ ಹಾಕ್ದಕ್ಕೆ ಹೋಗ್ದಲ್ಲಿ ಕೇಳಿದ್ರು, ಏನಕ್ಕೆ ಗ್ರೀನ್ ಮೆಶ್ ಹಾಕ್ತೀರಾ ಅಂತ. ಏನಿಲ್ಲ, ಇದು ನಮಗೆ ತಂಪವಾದ ನಮ್ಮ ಹೈಡ್ರೋಪೋನಿಕ್ಸ್ ಮೇವುಗಳಿಗೆ ತಂಪವಾದ ಒಂದು ವಾತಾವರಣ ಬೇಕು. ಸೊ ಈ ತಂಪವಾದ ವಾತಾವರಣನ ನಮ್ಮ ಈ ಗ್ರೀನ್ ಮೆಶ್ ಸೃಷ್ಟಿ ಮಾಡುತ್ತೆ. ಹಾಗೆ ಯಾವುದೇ ಲೈಟ್ ಹುಳುಗಳು, ಸೊಳ್ಳೆಗಳು ಯಾವುದೇ ರೀತಿ ಅದು ಬರದೇ ಇರೋ ರೀತಿ ಕಾಪಾಡುತ್ತೆ. ಇದೊಂದು ಫುಲ್ ಸೆಟಪ್ ನಾವು ನಿಮಗೆ ಇದು ಮೇನ್ ಐಟಮ್ಸ್ಗಳನ್ನು ನಾನು ಹೇಳಿದ್ದು. ಚಿಕ್ಕ ಪುಟ್ಟ ಹೇಳ್ತಾ ಹೋದರೆ ತುಂಬ ಇದೆ, ಕಾಲರ್, ಎಲ್ಬೋ ಅಂತ ಇದೆ. ಈ ಸೆಟಪ್ಪನ್ನು ನಾವೇ ಖುದ್ದಾಗಿ ನಿಮಗೂ ಬಂದು ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಬಂದು ಹಾಕಿ ಕೊಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಶ್ರೇಯಸ್ ಅಂತ. ನಾನು ಈಗ ಹೇಗೆ ಬೆಳೆಸ್ಕೊಡೋದು ಅಂತ ಹೇಳ್ಕೊಡ್ತೀನಿ ಹೈಡ್ರೋಪೋನಿಕ್ ರೀತಿ. ಈಗ ನೀವು ಫಸ್ಟು ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಕಾಳನ್ನು ತೊಗೊಂಬರ್ಬೇಕು.
2 ದಿನ ನೀರಲ್ಲಿ ನೆನೆಯಾಕಬೇಕು. ಆಮೇಲೆ ತದನಂತರ 48 ಗಂಟೆಗಳ ಕಾಲ ತಿರ್ಗಾ ನೀವು ಗೋಣಿ ಚೀಲದಲ್ಲಿ ಕಟ್ಟಿ ಇಡಬೇಕು. ಮೇಲೆ ಒಂದು ಭಾರ ಇಡಬೇಕು. 4 ದಿನ ಆದಮೇಲೆ ನೀವು 5ನೇ ದಿನಕ್ಕೆ ಮೊಳಕೆ ಬಂದಿರೋಂಥ ಕಾಳು ಸಿಗುತ್ತೆ. ಆ ಮೊಳಕೆ ಬಂದಿರೋಂಥ ಕಾಳನ್ನು ಟ್ರೇಯಲ್ಲಿ ಹಾಕಬೇಕು. 1 kg ಕಾಳು ಹಾಕಿರೋದು ನಿಮಗೆ 8 ದಿನಕ್ಕೆ ಮೇವು ಬರುತ್ತೆ. 1 kg ಕಾಳು ಹಾಕಿದ್ರೆ ನಾವು 8 kg ಆಗಿ ಮೇವು ಬರುತ್ತೆ. ಒಂದೊಂದು ಸತಿ ನಿಮಗೆ ಒಳ್ಳೆ ಕ್ವಾಲಿಟಿ ಕಾಳು ಹಾಕಿದ್ರೆ ನಿಮಗೆ 9 kg ಇಲ್ಲ 10 kg ಮೇವಾಗೂ ಬರ್ಬೋದು. ಇದು ನಮ್ಮ ಬೆಳೆಸೋ ವಿಧಾನ. ಬೆಳೆಸೋ ಅಂಥ ವಿಧಾನ ಏನಿದೆ ಅಲ್ಲ, ಅದು ಸರಳವಾಗಿರಬೇಕು. 5ನೇ ದಿನಕ್ಕೆ ಕಾಳಲ್ಲಿ ಮೊಳಕೆ ಬಂದಿರಬೇಕು. ಈ ರೀತಿ ಮೊಳಕೆ ಬಂದಿರಬೇಕು. ಈ ರೀತಿ ಮೊಳಕೆ ಬಂದಿರಬೇಕು. ಈ ರೀತಿ ಮೊಳಕೆ ಬಂದಿದ್ರೆ ನೀವು ಚೆನ್ನಾಗಿ ಮೇವು 8ನೇ ದಿನಕ್ಕೆ 9 kg ಆಗಿ ಮೇವು ಸಿಗುತ್ತೆ. ಇದೇ ನಮ್ಮ ಬೇರುಗಳು, ಇದರಲ್ಲೇ ನಮ್ಮ ಫೈಬರ್ ಕಂಟೆಂಟ್ ಇರುತ್ತೆ. ಕಾಳು ಕೊಳಿಬಾರ್ದು ಅಂತ ಅಂದರೆ ಈಗ ಹಿಂದೆಗಡೆ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಈ ಕಾಳು ನೀರು ಏನಾರ ಜಾಸ್ತಿ ಆದರೆ ಈ ನೀರು ಪೂರ್ತಿ ಹರ್ಕೊಂಬಂದ್ಬಿಡುತ್ತೆ. ಹಿಂಗೆ ಏನಾರ ಟ್ರೇ ಇಕ್ದಾಗ ನೀವು ನೀರು ಕ್ಲೀನಾಗಿ ತೊಟ ತೊಟ ಅಂತ ಕೆಳಗಡೆ ಸೋರ್ಬಿಡುತ್ತೆ. ಅದು ಕಾಳಿಗೆ ಎಷ್ಟು ನೀರು ಬೇಕೋ ಅಷ್ಟು ಅಬ್ಸರ್ವ್ ಮಾಡಿಕೊಂಡು ಬಾಕಿ ಮಿಕ್ಕಿದೆಲ್ಲ ನೀರು ಕೆಳಗಡೆ ಬೀಳುತ್ತೆ. ಅದಕ್ಕಾಗಿ ನಮ್ಮ ಟ್ರೇಯಲ್ಲಿ ಮಿನಿಮಮ್ ಅಂದ್ರೂ 10ರಿಂದ 12 ಹೋಲ್ಸ್ ಇರುತ್ತೆ. ನೋಡ್ತಿರ್ಬೋದು ನೋಡಿ ನೀವು, ಇಲ್ಲಿ ಎಲ್ಲ ಹೋಲ್ಸ್ ಕಾಣುತ್ತಲ್ಲ ನಿಮಗೆ. ಈಗೇನು ಹಿಂಗೆ ಇಕ್ತಿರಲ್ಲ, ಅದು ಕ್ಲೀನಾಗಿ ನೀರೆಲ್ಲ ಕೆಳಗೆ ಸೋರ್ಬಿಡುತ್ತೆ. ಈಗ ಪ್ರತಿಯೊಬ್ಬರು ಈಗ ಎರಡೆರಡೇ ಸ್ಪ್ರೇ ಕೊಡ್ತಾರೆ, ನಾವು ಒಂದೊಂದಕ್ಕೆ 4-4 ಸ್ಪ್ರೇ ಕೊಡ್ತಾ ಇದ್ದೀವಿ. ಯಾಕೆ ಅಂತಂದರೆ 2 ಸ್ಪ್ರೇ ಕೊಟ್ಟರೆ ಅದು ನಿಮಗೆ ಕಾಳಲ್ಲಿ ನೀರು, ಕಾಳಿಗೆ ಕರೆಕ್ಟಾಗಿ ನೀರು ಬೀಳೋದಿಲ್ಲ. ಅದಕ್ಕೆ ನಾವು 4 ಸ್ಪ್ರೇಯನ್ನು ಕೊಟ್ಟಿದ್ದೀವಿ. ನೋಡ್ತಿರ್ಬೋದು ಇಲ್ಲಿ 6 ಟ್ರೇ ಇದೆ. 6 ಟ್ರೇಗೂ ನಾವು 4 ಸ್ಪ್ರೇಯನ್ನು ಹಾಕಿದ್ದೀವಿ. ಅದು ಪ್ರತಿಯೊಂದು ಟ್ರೇಗೂ ಕ್ಲೀನಾಗಿ ಸ್ಪ್ರೇ ಆಗುತ್ತೆ, ಚೆನ್ನಾಗಿ ಬೀಳುತ್ತೆ ನೀರು. ಪ್ರತಿ 2 ಗಂಟೆಗೆ ಒಮ್ಮೆ 1 ನಿಮಿಷ ಸ್ಪ್ರೇ ಆಗುತ್ತೆ. ಎಲ್ಲ ಟ್ರೇಗೂ ಚೆನ್ನಾಗಿ ನೀರು ಬೀಳುತ್ತೆ.
ನಮ್ಮ ಹೈಡ್ರೋಪೋನಿಕ್ಸ್ ಪೌಷ್ಟಿಕಾಂಶಗಳ ಹೊಂದಿರುವಂಥ ಆಹಾರದ ಸ್ಥಿರ ಪೂರೈಕೆಯನ್ನು ನೀಡುತ್ತದೆ. ಋತುಮಾನ, ಹವಾಮಾನ ಹೀಗೆ ಯಾವುದೇ ಪರಿಸ್ಥಿತಿಯನ್ನು ಲೆಕ್ಕಿಸದೆ ನಿಮಗೆ ಯಾವಾಗ ಬೇಕಾವಾಗ ಮೇವುಗಳು ಬೆಳೆಸುವಂಥ ಒಂದು ವಿಧಾನಕ್ಕೆ ಸಹಾಯ ಮಾಡಿಕೊಡುತ್ತೆ. ಹಾಗೆ ವರ್ಷ ಪೂರ್ತಿ ನಿಮಗೆ ಯಾವಾಗ ಬೇಕೋ ಆವಾಗ ನೀವು ನಿಮ್ಮ ಬೆಳೆಗಳನ್ನು ಬೆಳೆಸ್ಕೋಬಹುದು. ಇದು ನಮ್ಮ ಹೈಡ್ರೋಪೋನಿಕ್ಸ್ ನಿಮಗೆ ಪೌಷ್ಟಿಕಾಂಶಗಳು ಹೊಂದಿರುವಂಥ ಆಹಾರನ ಖಚಿತಗೊಳಿಸುತ್ತೆ. ಈ ಗೌಶಾಲದಲ್ಲಿ 65 ಹಸುಗಳಿದೆ, ಹಾಗೆ ಒಂದು 10-20 ಕುರಿಗಳಿದೆ. ಸೊ ಇವರು 5 ಎಕರೆಯಲ್ಲಿ ಬರೀ ಒಂದೇ ವರ್ಷಕ್ಕೆ ಬೆಳೆಯುವಂಥ ಮೇವುಗಳನ್ನು ನಾವು ಈ 352 ಟ್ರೇಯಲ್ಲಿ ಚಿಕ್ಕದಾಗಿರುವಂಥ ಜಾಗದಲ್ಲಿ ನಿಮ್ಗೆ ಯಾವಾಗ ಬೇಕೋ ಆವಾಗ ಬೆಳೆಸುವಂಥ ಒಂದು ವಿಧಾನ.
ಈ ವ್ಯವಸ್ಥೆಯಿಂದ ನಿಮಗೆ ಜಾಗ ಉಳಿತಾಯ ಆಗುತ್ತೆ, ನೀರು ಉಳಿತಾಯ ಆಗುತ್ತೆ. ನಿಮಗೆ ಬಿಸಿಲುಗಾಲದಲ್ಲಿ ಮೇವು ಸಿಗ್ತಾ ಇಲ್ಲ, ಹೇಗೆ ಮಾಡೋದು ಅಂತ ಚಿಂತೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ಒಂದು ಸಿಸ್ಟಮಲ್ಲಿ ನೀವು ಮೇವುಗಳನ್ನು ಬೆಳೆಸ್ಕೋಬಹುದು. ಈ ಸೆಟಪ್ಪಲ್ಲಿ ಏನು ಮೇವುಗಳನ್ನು ಇವ್ರು ಬೆಳೆಸ್ತಿದಾರಲ್ಲ, ಇವ್ರಿಗೆ ವಾರಕ್ಕೆ 2ರಿಂದ 2.5 ಟನ್ ಮೇವುಗಳು ಸಿಗುತ್ತೆ. ಪ್ರತಿದಿನ ಇವರು ಹಸುಗಳಿಗೆ 350 kg ಅಷ್ಟು ಮೇವುಗಳನ್ನು ಕೊಡ್ತಾರೆ. ನೀವಿಲ್ಲಿ ನೋಡ್ಬೋದು, ನಾವು ಈ ರೂಮಲ್ಲಿ 6 ಯೂನಿಟನ್ನು ಹಾಕಿದ್ದೀವಿ, ಹಾಗೆ ಈ ರೂಮಲ್ಲಿ 5 ಯೂನಿಟನ್ನು ಹಾಕಿದ್ದೀವಿ. ನಾವು ಇದನ್ನು 4 ಮೋಟರ್, ಹಾಫ್ HP 4 ಮೋಟರನ್ನು ಹಾಕಿ ಈ ಒಂದು ಸೆಟಪ್ಪನ್ನು ತಯಾರು ಮಾಡಿದ್ದೀವಿ. ಇಲ್ಲಿ ನೋಡಿ, ಇದು ಮೋಟರ್, ಇದಕ್ಕೆ ಅಟ್ಯಾಚ್ಡ್ ಫಿಲ್ಟರ್ ಹಾಕಿದ್ದೀವಿ, ಹಾಗೆ ಇಲ್ಲಿ ಟೈಮರನ್ನು ಸೆಟ್ ಮಾಡಿದ್ದೀವಿ. ಈ ರೂಮಲ್ಲಿ 5 ಯೂನಿಟ್ ಹಾಕಿದ್ದೀವಿ. ಈ ರೂಮಲ್ಲಿ ನೀವು ಮೇವುಗಳನ್ನ ನೋಡಿದ್ರಿ, ಇವಾಗ ಈ ರೂಮಲ್ಲಿ ನೋಡೋಣ ಬನ್ನಿ.
ಮೇಡಮ್, ಜೋಳ ಮಾತ್ರ ಬೆಳೆಸೋದಾ ಅಥವಾ ಬೇರೆ ಏನಾದರೂ ಕಾಳುಗಳು ಬೆಳೆಸ್ಬೋದಾ?
ಒಳ್ಳೆ ಪಾಯಿಂಟನ್ನು ಕೇಳಿದ್ರಿ. ನಮಗೆ ನಾವು ಸೆಟಪ್ ಹಾಕಕ್ಕೆ ಹೋಗ್ತೀವಲ್ಲ, ಅಲ್ಲಿ ತುಂಬ ರೈತರು ಈ ಪ್ರಶ್ನೆನ ನಮಗೆ ಕೇಳಿದ್ದಾರೆ. ಬರೀ ಜೋಳನೇ ಬೆಳೆಸ್ಬೋದಂತೇನಿಲ್ಲ, ಬೇರೆ ಕಾಳುಗಳನ್ನು ನಾವು ಬೆಳೆಸ್ಬೋದು. ಯಾವ್ಯಾವ ಕಾಳು ಬೆಳೆಸ್ಬೋದಂದರೆ ಗೋಧಿ, ರಾಗಿ, ಹುಳ್ಳಿಕಾಳು, ಹಸಿರು ಕಾಳು, ಕಡಲೆಕಾಳು, ಈ ರೀತಿ ಹಲವಾರು ಕಾಳುಗಳನ್ನು ಕೂಡ ನಾವು ಈ ನಮ್ಮ ಹೈಡ್ರೋಪೋನಿಕ್ ಸಿಸ್ಟಮಲ್ಲಿ ಬೆಳೆಸ್ಬೋದು. ಜೋಳನೇ ಯಾಕೆ ಬೆಳೆಸ್ಬೇಕು ಅಂತಂತಂದರೆ, ನೀವು ಹಸುಗಳಿಗೆ ಕೊಡ್ತೀರಾ ಅಂದರೆ ನಿಮ್ಗೆ ಹಾಲು ಇಳುವರಿಕೆ ಹೆಚ್ಚಾಗಬೇಕು ಅಂತ ನಿಮ್ದು ಏನಾದರೂ ಇದ್ದರೆ ನೀವು ಜೋಳನೇ ಬೆಳೆಸಿ ಕೊಡಬೇಕು. ಇಲ್ಲ ನೀವು ಕುರಿಗಳಿಗೆ ಕೊಡ್ತೀರಾ, ಕೋಳಿಗಳಿಗೆ ಕೊಡ್ತೀರಾ, ಬೇರೆ ದನಕ್ಕೆ ಕೊಡ್ತೀರಾ, ಹಂದಿಗಳಿಗೆ, ಇವಕ್ಕೆಲ್ಲ ಬೇರೆ ಕಾಳುಗಳನ್ನು ಗೋಧಿ, ರಾಗಿ, ಹಾಗೆ ಹುಳ್ಳಿ ಕಾಳುಗಳನ್ನು ನೀವು ಕೊಡ್ಬೋದು. ಹಾಗೆ ಕುರಿಗಳಿಗೆ ನಾವು ಹುಳ್ಳಿ ಕಾಳು ಅಂತ ಬರುತ್ತೆ, ಆ ಹುಳ್ಳಿ ಕಾಳನ್ನ ಮೇನ್ ಫುಡ್ಡಾಗಿ ನಾವು ನಮ್ಮ ಕುರಿಗಳಿಗೆ ಕೊಡ್ಬೋದು. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿನ ಕೊಡಬೇಕಂತ ಇಷ್ಟಪಡ್ತೀನಿ. ನಾವು ಜೋಳನ ಬೆಳೆಸೋದಕ್ಕಿಂತ ಮತ್ತು ಬೇರೆ ಕಾಳುಗಳನ್ನು ಬೆಳೆಸೋದಕ್ಕೆ ಒಂದು ಸ್ವಲ್ಪ ಬೆಳೆಸುವ ವಿಧಾನ ವ್ಯತ್ಯಾಸ ಆಗುತ್ತೆ. ಏನಂದರೆ, ನಾವು ಜೋಳನ 2 ದಿನ ನೆನೆ ಇಡ್ತೀವಿ, 2 ದಿನ ಮೊಳಕೆ ಕಟ್ಟಕ್ಕೆ ಇಡ್ತೀವಿ, ಆಮೇಲೆ 5ನೇ ದಿನಕ್ಕೆ ನಮ್ಗೆ ಅದೇ ಮೊಳಕೆ ಬಂದಿರೋ ಕಾಳುಗಳು ಸಿಗುತ್ತೆ, ಅದನ್ನು ನಾವು ಟ್ರೇಯಲ್ಲಿ ಇಡ್ತೀವಿ. ಆದರೆ ಬೇರೆ ಕಾಳಿಗೆ ನಾವು ಒಂದೇ ದಿನ ನೀರಲ್ಲಿ ನೆನೆ ಇಡ್ತೀವಿ, 2ನೇ ದಿನಕ್ಕೆ ಅದನ್ನು ಮೊಳಕೆ ಕಟ್ಟಕ್ಕೆ ಇಡ್ತೀವಿ, 3ನೇ ದಿನಕ್ಕೆ ನಮಗೆ ಮೊಳಕೆ ಬಂದಿರೋ ಕಾಳು ಸಿಗುತ್ತೆ. ಆ ಮೊಳಕೆ ಬಂದಿರೋ ಕಾಳುಗಳನ್ನು ನಾವು ಟ್ರೇಗೆ ಹಾಕಿ ಬೆಳೆಸ್ತೀವಿ. ಸೊ ಸ್ವಲ್ಪ ಜೋಳಕ್ಕೂ ಬೇರೆ ಕಾಳುಗಳನ್ನು ಬೆಳೆಸೋದಕ್ಕೂ ಒಂದು ಬೆಳೆಸುವ ವಿಧಾನ ವ್ಯತ್ಯಾಸ ಆಗುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು.
ಈ ಕುರಿ, ಕೋಳಿ, ಮೇಕೆ, ಕರುಗಳು, ಹಸುಗಳು, ದನಗಳ ಸಾಗಾಣಿಕೆ ಮಾಡಬೇಕಂತ ಇಷ್ಟ ಇರೋರಿಗೆ ಈ ನಮ್ಮ ಹೈಡ್ರೋಪೋನಿಕ್ ಅನ್ನಲ್ಲಿ ಅವರ ಆಸೆಯನ್ನು ಪೂರ್ತಿ ಮಾಡ್ಕೋಬೋದು. ಹಾಲು ಇಳುವರಿಕೆ ಮೇಲೆ ಜಾಸ್ತಿ ಗಮನ ಕೊಡ್ತಾರೆ. ಅದಕ್ಕೆ ಮುಂಚೆ ನಿಮ್ಮ ಪ್ರಾಣಿಗಳ ದೇಹ ವೃದ್ಧಿ, ಆರೋಗ್ಯ ಮತ್ತು ತೂಕ ಹೆಚ್ಚಿಸಿಕೊಳ್ಳಲು ಮತ್ತು ಮಾಂಸದ ಮೇಲೆ ನೀಡಬೇಕು. ಇದ್ರ ಮೇಲೆ ಜಾಸ್ತಿ ಕಪ್ ಕೊಟ್ಟಿದ್ದೇ ಆದಲ್ಲಿ ಹಾಲು ಇಳುವರಿಕೆ ತನಗೆ ತಾನಾಗೇ ಹೆಚ್ಚಾಗುತ್ತೆ. ಹೈಡ್ರೋಪೋನಿಕಲ್ಲಿ ಇರುವ ಮೇವುಗಳು ಬೇರುಗಳಲ್ಲಿ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಮೇವು ಕಾಂಡ, ಕಾಳು, ಇದು ಬೇರುಗಳು. ಇದರಲ್ಲಿ ಯಾವುದೇ ಅಂಥದ್ದು ವೇಸ್ಟ್ ಆಗಲ್ಲ. ನಮ್ಮ ಪ್ರಾಣಿಗಳು ಆಯಾಸಿಯಾಗಿ ತಿಂತವೆ, ಇಷ್ಟಪಟ್ಟು ತಿಂತವೆ. ಈ ಬೇರುಗಳು ಇದೆಯಲ್ಲ, ಇದರಲ್ಲೇ ಮೇನ್ ರೋಲ್ ಇದೆ, ಇದರಲ್ಲೇ ಫೈಬರ್ ಕಂಟೆಂಟ್ ಇರೋದು.
ತುಂಬ ಕಷ್ಟ ಬೀಳ್ದೇನೆ, ಹಾಗೆ 60 ವಯಸ್ಸಿಕ್ಕಿಂತ ಹೆಚ್ಚಾದವರು ಈ ಕುರಿ, ಕೋಳಿ, ಮೇಕೆ, ಹಸುಗಳು, ಕರುಗಳು, ದನಗಳನ್ನು ಸಾಗಾಣಿಕೆ ಮಾಡಬೇಕು ಅಂತ ಇಷ್ಟ ಇರೋರು ನಮ್ಮ ಹೈಡ್ರೋಪೋನಿಕ್ಸಲ್ಲಿ ನಿಮ್ಮ ಇಷ್ಟನ ಪೂರೈಸ್ಕೋಬೋದು. ಇದು ತುಂಬ ಕೆಲಸ ಆಗಲ್ಲ, ಒಂದು 10ರಿಂದ ಹಾಫ್ ಆನ್ ಅವರ್ ಕೆಲಸ ಅಷ್ಟೇ ಇರುತ್ತೆ ನಿಮಗೆ. ಅಷ್ಟರಲ್ಲೇ ನಿಮ್ಮ ಕೆಲಸ ಮುಗ್ದೋಗುತ್ತೆ. ಸೊ ನಮ್ಮ ರೈತರು ಇವಾಗ ಹಾಲು ಇಳುವರಿಕೆ ಮೇಲೆ ಜಾಸ್ತಿ ಗಮನ ಕೊಡ್ತಾರೆ. ಇಲ್ಲ, ಫಸ್ಟು ನೀವು ನಮ್ಮ ಪ್ರಾಣಿಗಳದ ದೇಹ ವೃದ್ಧಿ, ಮೂಳೆಗಳಿಗೆ, ನರಕ್ಕೆ, ಹಾಗೆ ಆ ಮಾಂಸಕ್ಕೆ ಬಲ ಕೊಡುವಂಥದ್ದು, ಹಾಗೆ ಅವ್ರ ಆರೋಗ್ಯನ ಕಾಪಾಡ್ಕೋವಂಥದ್ದು, ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ನೀವು ಇದ್ರ ಮೇಲೆ ಫೋಕಸ್ ಮಾಡಿದ್ದೇ ಆದಲ್ಲಿ ಹಾಲು ಇಳುವರಿಕೆ ತನ್ನ ತಾನಾಗೆ ನಿಮ್ಗೆ ಹೆಚ್ಚಾಗಿ ಸಿಗುತ್ತೆ. ನಾನು ನಿಮಗೆ ಈ ಪಾಯಿಂಟ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ಹಾಲು ಇಳುವರಿಕೆನ ಮುಂಚೆ ಅದ್ರ ಆರೋಗ್ಯ, ದೇಹ ವೃದ್ಧಿ ಮೇಲೆ ಫೋಕಸ್ ಮಾಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನೋಡಿ, ನಮ್ಮ ಪ್ರಾಣಿಗಳಲ್ಲಿ ಫೈಬರ್ ಕಂಟೆಂಟ್ ಮುಖ್ಯ. ಹೇಗೆ ಮನುಷ್ಯ ಜೀವನದಲ್ಲೂ ಕೂಡ ಫೈಬರ್ ಕಂಟೆಂಟ್ ಬೇಕಾಗುತ್ತೋ, ನಮ್ಮ ದೇಹ ವೃದ್ಧಿಗಾಗಲಿ, ನಾವು ಆರೋಗ್ಯವಾಗಿರಬೇಕು ಅನ್ನೋದಕ್ಕೆ ಹೇಗೆ ಬೇಕಾಗುತ್ತೋ ಹಾಗೆ ನಮ್ಮ ಪ್ರಾಣಿಗಳಲ್ಲೂ ಕೂಡ ಫೈಬರ್ ಕಂಟೆಂಟ್ ನಮಗೆ ಇರಬೇಕು. ಸೊ ಈ ನಮ್ಮ ಹೈಡ್ರೋಪೋನಿಕ್ಸಲ್ಲಿ ನೋಡಿ, ಈ ಇದೇನಿದೆಯಲ್ಲ, ಇದು ಮೇವು, ಇದು ಕಾಂಡ, ಇದು ಕಾಳುಗಳು, ಹಾಗೆ ಇದು ಬೇರುಗಳು. ಇದರಲ್ಲಿ ಯಾವುದೇ ರೀತಿ ವೇಸ್ಟೇಜು ನಮ್ಗೆ ಆಗೋದಿಲ್ಲ. ಪ್ರತಿಯೊಂದನ್ನು ನಮ್ಮ ಹಸುಗಳಾಗಲಿ, ಕರುಗಳಾಗಲಿ, ಎಲ್ಲ ಪ್ರಾಣಿಗಳು ಒಂದಿಷ್ಟು ಬಿಡದೆ ತುಂಬ ಇಷ್ಟಪಟ್ಟು ತಿಂತವೆ. ಈ ಬೇರುಗಳದ್ದು ಒಂದು ಮೇನ್ ರೋಲ್ ಇದೆ. ಏನಪ್ಪ ಅಂದರೆ, ಇದರಲ್ಲಿ ನಮಗೆ ಫೈಬರ್ ಕಂಟೆಂಟ್ ಸಿಗುತ್ತೆ. ನಮ್ಮ ಪ್ರಾಣಿಗಳು ಇದನ್ನು ತಿಂದಿದ್ರೆ ಆದರೆ ಅವರಲ್ಲಿ ದೇಹ ವೃದ್ಧಿ ಹೆಚ್ಚಾಗುತ್ತೆ, ಆರೋಗ್ಯನ ಕಾಪಾಡ್ಕೋಬೋದು, ಹಾಗೆ ಅವ್ರಿಗೆ ಮೂಳೆಗೆ, ನರಕ್ಕೆ, ಮಾಂಸಕ್ಕೆ ಬಲ ಕೊಡುತ್ತೆ. ಪ್ರಾಣಿಗಳಲ್ಲಿ ನೀವೆಲ್ಲ ಇದೆಲ್ಲ ಲಾಭವನ್ನು ನೋಡ್ಬೋದು. ಇದಾದಮೇಲೆ ನಿಮ್ಗೆ ಹಾಲು ಇಳುವರಿಕೆ ತನ್ನ ತಾನಾಗೆ ಸಿಗುತ್ತೆ. ಹಾಗೆ ಈ ಫೈಬರ್ ಕಂಟೆಂಟ್ ಇರುವಂಥ ನಮ್ಮ ಹೈಡ್ರೋಪೋನಿಕ್ಸ್ ಮೇವುಗಳನ್ನು ತಿಂದಿದ್ದೇ ಆಗಲಿ ನಮ್ಮ ಪ್ರಾಣಿಗಳ ಕರುಳಿನ ಆರೋಗ್ಯ ಕೂಡ ಬೆಂಬಲಿಸುತ್ತೆ. ಹಾಗೆ ಇದರಿಂದ ಲಾಭಗಳು ಏನೇನು ಅಂತ ಹೇಳ್ತೀನಿ, ಗಮನ ಇಟ್ಕೊಳ್ಳಿ. ಇದರಿಂದ ನಮಗೆ ಹಾಲು ಇಳುವರಿಕೆ ಹೆಚ್ಚಾಗುತ್ತೆ. ನಮಗೆ 15ರಿಂದ 25% ಹಾಲು ಇಳುವರಿಕೆ ಹೆಚ್ಚಾಗೋದಿದೆ. ಹಾಗೆ ನಾವು ಪ್ರಾಣಿಗಳ ಆರೋಗ್ಯವನ್ನು ಕಾಪಾಡ್ಕೋಬೋದು, ಅವರ ದೇಹವೃದ್ಧಿಯನ್ನು ನೋಡ್ಬೋದು, ಹಾಗೆ ನಮಗೆ ಜಾಗ ಉಳಿತಾಯ ಆಗುತ್ತೆ. ಇದರಲ್ಲಿ ತುಂಬ ಜಾಸ್ತಿ ನೀರು ಹೋಗಲ್ಲ, ಅದಕ್ಕೆ ನೀರಿನ ಉಳಿತಾಯ ಆಗುತ್ತೆ, ಭೂಮಿ ಉಳಿತಾಯ ಆಗುತ್ತೆ, ಹೆಚ್ಚಾಗಿ ನಮಗೆ ಬೆಳೆಗಳು ಸಿಗುತ್ತೆ. ಈಗ ನಾವು ಕೆಲವೊಬ್ರು ರೈತರಿಂದ ಕೇಳಿದ್ದೀವಿ, ಕುಂಟುತನವನ್ನು ಬರುತ್ತೆ.
ಸೊ ಈ ನಮ್ಮ ಹೈಡ್ರೋಪೋನಿಕ್ಸ್ ತಿನ್ನೋದ್ರಿಂದ ಏನಾಗುತ್ತಂದರೆ ನಮಗೆ ಗೊರಸಿನ ಆರೋಗ್ಯ ಕೂಡ ಇದು ಬೆಂಬಲಿಸುತ್ತೆ, ಕುಂಟತನದ ಒಂದು ಅಪಾಯವನ್ನು ದೂರ ಮಾಡುತ್ತೆ. ಹಾಗೆ ನೀವು ಇಂಡಿ ಬೂಸ ಹಾಕ್ತೀರಾ, ಚಕ್ಕೆ ಬೂಸ ಹಾಕ್ತೀರಾ, ಇದನ್ನು ಅವರು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಹೈಡ್ರೋಪೋನಿಕ್ಸ್ ಹೇಗೆ ಮೇವುಗಳಿದೆಯೋ ಹಾಗೆ ಮೇವುಗಳಿದೆ, ಆದರೆ ಚಕ್ಕೆ ಬೂಸ, ಇಂಡಿ ಬೂಸ ಅಲ್ಲಿ ಇರುವಂಥ ಎಲ್ಲ ಪೌಷ್ಟಿಕಾಂಶಗಳು ಈ ನಮ್ಮ ಹೈಡ್ರೋಪೋನಿಕ್ಸಲ್ಲಿ ಇದೆ. ಸೊ ಇದನ್ನು ಕೊಡೋದ್ರಿಂದ ಅವರಿಗೆ ಡೈಜೆಸ್ಟಬಲ್ ಕ್ವಾಲಿಟಿ, ಜೀರ್ಣ ನಿವಾರಣಿಕ ಶಕ್ತಿ ಏನಿದೆಯೋ ಅದು ಹೆಚ್ಚಾಗುತ್ತೆ, ಸುಲಭವಾಗಿ ಅವಕ್ಕೆ ಜೀರ್ಣ ಆಗುತ್ತೆ. ನಾನು ಹೇಳಿರೋ ಹಾಗೆ ನಾವು ಇದನ್ನು ಮಣ್ಣಿಲ್ಲದೆ ಬೆಳೆಸ್ತೀವಿ. ಸೊ ಇದಕ್ಕೆ ಯಾವುದೇ ಕೀಟನಾಶಕಗಳು ಈ ಥರ ರಾಸಾಯನಿಕಗಳನ್ನು ಹಾಕೋ ಅವಶ್ಯಕತೆ ಇಲ್ಲ. ಸೊ ನಮಗೆ ಅದ್ರ ಹಣ ಉಳಿತಾಯನೂ ಆಗುತ್ತೆ, ಹಾಗೆ ನಮಗೆ ಕೆಮಿಕಲ್ ಫ್ರೀ, ಯಾವುದೇ ರಾಸಾಯನಿಕ ಮುಕ್ತ ಬೆಳೆಗಳು ಸಿಗುತ್ತೆ. ಇದು ನಮ್ಮ ಹೈಡ್ರೋಪೋನಿಕ್ಸ್ ಮೇನ್ ಆಗಿರೋದಿದೆ. ನೈಸರ್ಗಿಕ ಒಳ್ಳೆ ನ್ಯಾಚುರಲ್, ಆಲ್ ನ್ಯಾಚುರಲ್ ಮೇವುಗಳು, ಯಾವುದೇ ರೀತಿ ರಾಸಾಯನಿಕ ಇರಲ್ಲ, ಏನೂ ಇರಲ್ಲ. ಇದನ್ನು ನಾವು ಪ್ರಾಣಿಗಳು ತಿಂದಿದ್ದೇ ಆದಲ್ಲಿ ಒಟ್ಟಾರೆ ಅವರಿಗೆ ದೇಹವೃದ್ಧಿ ಹಾಗೆ ಅವರ ಆರೋಗ್ಯ ಅಭಿವೃದ್ಧಿನ ಕಾಪಾಡ್ಬೋದು. ನೋಡಿ, ಇದರಿಂದ ಎಷ್ಟೆಲ್ಲ ಲಾಭಗಳಿದೆ. ಹಾಗೆ ಉಳಿತಾಯ ಆಗುತ್ತಾ? ಹೌದು, ಉಳಿತಾಯ ಆಗುತ್ತೆ. ನೀವು ದಿನಕ್ಕೆ ನಿಮಗೆ ಚಕ್ಕೆ ಬೂಸ, ಇಂಡಿ ಬೂಸ ನೀವು ಅದಕ್ಕೇನೆಲ್ಲ ಖರ್ಚು ಮಾಡ್ತೀರೋ ಅದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಅದರಲ್ಲಿರುವಂಥ ಪೌಷ್ಟಿಕಾಂಶಗಳು ಇದರಲ್ಲಿರುತ್ತೆ. ಇದನ್ನು ನೀವು ಕೊಟ್ಟಿದ್ದೇ ಆದಲ್ಲಿ ನಿಮ್ಗೆ ಅದ್ರ ಹಣ ಉಳಿತಾಯ ಆಗುತ್ತೆ, ನಿಮಗೆ ಅರ್ಧದಷ್ಟು ಹಣ ಉಳಿತಾಯ ಆಗುತ್ತೆ. ಹಾಗೆ ಇಳುವರಿಕೆ ಇರೋದಿಲ್ಲ, ಏನೂ ಇರೋದಿಲ್ಲ. ಸೊ ನಿಮಗೆ ಮ್ಯಾನ್ ಪವರ್ ಬೇಕಿಲ್ಲ, ಲೇಬರ್ ಖರ್ಚು ಬೇಕಿಲ್ಲ, ಎಲ್ಲ ರೀತಿಯಿಂದನೂ ನಿಮಗೆ ಉಳಿತಾಯ ಆಗುತ್ತೆ, ಲಾಭ ಆಗುತ್ತೆ.
ನೋಡಿ, ಕಾಯ್ತಾ ಇರ್ತವೆ. ನಾವು ಹೋಗಿದ ತಕ್ಷಣನೇ ಎಷ್ಟು ಹಿಂಗೆ ತಿನ್ನಕ್ಕೆ ಒದ್ದಾಡ್ತಾ ಇರ್ತವೆ ನೋಡಿ. ನೋಡಿ, ಹಾಕಿದ ತಕ್ಷಣನೇ ಹಂಗೆ ಹಿಂಗೆ ಬಿಡಿಸಿ ಬಿಡಿಸಿ ಹಾಕ್ಬೇಕು, ಎಷ್ಟು ಕ್ಲೀನಾಗಿ ತಿಂತವೆ ನೋಡಿ. ಹಿಂಗೆ ಕ್ಲೀನಾಗಿ ಈ ಥರ ಬಿಡಿಸಿ ಬಿಡಿಸಿ ಹಾಕಿದ್ರೆ ಕ್ಲೀನಾಗಿ ತಿಂತವೆ ನೋಡಿ. ಕ್ಲೀನಾಗಿ ತಿಂತವೆ ನೋಡಿ. ಪೂರ್ತಿ ಖಾಲಿನೇ ಮಾಡಿಬಿಟ್ಟು ಅವು ಎಷ್ಟು ಇಷ್ಟಪಟ್ಟು ತಿಂತವೆ ಕಾಳುಗಳನ್ನು. ಮೂತಿನೇ ಇಕ್ತವೆ ನೋಡಿ, ಎಷ್ಟು ಕ್ಲೀನಾಗಿ ಹಂಗೆ ಬಿಡಿಸಿ ಬಿಡಿಸಿ ಹಾಕಿದ್ರೆ ಪೂರ್ತಿ ಅದೇ ತಿನ್ನುತ್ತೆ ಕ್ಲೀನಾಗಿ. ಹಂಗೆ ಪೂರ್ತಿ ಒಂಚೂರು ಬಿಡಲ್ಲ ನೋಡಿ, ಎಲ್ಲ ತಿನ್ಕೊಳುತ್ತೆ. ಹೇಗೆ ಕುರಿಗಳು ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾವೆ ನೋಡಿ. ಈಗ ಇಕ್ಕಿದ್ರೆ ಸಾಕು, ಹಂಗೆ ಪೂರ್ತಿ ಕ್ಲೀನಾಗಿ ಬಿಡಿಸಿ ಬಿಡಿಸಿ ಹಾಕಿದ್ರೆ ಸಾಕು, ತನಗೆ ತಾನಾಗೆ ತಿನ್ಕೊಂತವೆ ನೋಡಿ.
ನೋಡಿ ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾವೆ ನೋಡಿ.
ನೋಡಿ ರೈತರೆ, ಈ ಗೌಶಾಲದಲ್ಲಿ ಎಲ್ಲ ಜಾತಿಯ ನಾಟಿ ಹಸುಗಳನ್ನ ಸಾಕಿದ್ದಾರೆ. ಇದು ನೋಡಿ, ಇದು ಪುಂಗನೂರು, ಇದು ಗಿರ್ ಹಸು. ನಾನು ನಿಮ್ಗೊಂದು ಚಿಕ್ಕದಾಗಿ ಒಂದು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ, ಬರೀ ಪ್ರಾಣಿಗಳನ್ನ ಸಾಕಿ ಅದರಿಂದ ಲಾಭನೇ ತಗೋಬೇಕು ಅಂತ ಯೋಚನೆ ಮಾಡಬೇಡಿ. ಲಾಭ ತಗೊಳ್ಳಿ, ತುಂಬ ಅದನ್ನ ಪ್ರೀತಿಯಿಂದ ಸಾಕಿ ಅವ್ರ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಹಾಗೆ ಅವರ ದೇಹ ವೃದ್ಧಿ ಮೇಲೆ ಗಮನ ಇಡಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವತ್ತನ್ನ. ನಮ್ಮ ಕಡೆ ಇವ್ರನ್ನ ಒಂದು ಹಸುವಲ್ಲಿ ಲೈಕ್ ಮುಕ್ಕೋಟಿ ದೇವರು ಇರ್ತಾರೆ ಅಂತ ಹೇಳ್ತೀವಿ. ಹಾಗೆ ಕೃಷ್ಣಗೆ ಈ ಪ್ರಾಣಿಗಳಂದ್ರೆ ತುಂಬಾ ಪ್ರಿಯವಾದದ್ದು. ಅದರಲ್ಲಿ ಹಸು ಕರುಗಳು ಇದನ್ನ ತುಂಬಾ ಪ್ರಿಯವಾದದ್ದು ನಮ್ಮ ಕೃಷ್ಣಗೆ. ಸೊ ಆದಷ್ಟು ಪ್ರೀತಿಯಿಂದ ಸಾಕಕ್ಕೆ ಪ್ರಯತ್ನ ಪಡಿ, ಪ್ರೀತಿಯಿಂದ ಸಾಕಿ, ನೀವು ಖುಷಿಯಾಗಿರಿ, ನಮ್ಮ ಪ್ರಾಣಿಗಳು ಖುಷಿಯಾಗಿದ್ರೆ ನಮಗೂ ಖುಷಿಯಾಗುತ್ತೆ. ಅದಕ್ಕೆ ನಮ್ಮ ಸಂಸ್ಥೆನ ನಾವು ಪ್ರಾಣಿ ಬಂಧು ಸಂಸ್ಥೆ ಅಂತ ಇಟ್ಕೊಂಡಿದ್ದೀವಿ.
ಹೈಡ್ರೋಪೋನಿಕ್ ಅಲ್ಲದೆ ಇನ್ನೂ ಒಂದು ಬಿಸ್ನೆಸ್ ಅನ್ನು ಮಾಡ್ತೀವಿ. ಅದು ಏನಂದ್ರೆ, ಒಂದೊಂದು ಹಸುಗೆ ಉಷ್ಣಾಂಶ ತಡೆಯೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಮೇಲ್ಗಡೆ ಒಂದು ಫಾಗರನ್ನು ಹಾಕ್ಕೊಡ್ತೀವಿ. ಅದರಿಂದ ಅವಕ್ಕೆ ಉಷ್ಣಾಂಶ ಕಮ್ಮಿ ಆಗುತ್ತೆ. ಪ್ಲಸ್ ಹೀಟನ್ನು ಬಿಸಿಲುಗಾಲದಲ್ಲಿ ಹೆವಿ ಹೀಟ್ ಬರುತ್ತೆ. ಅದಕ್ಕೆ ಅದನ್ನು ಹಾಕಿದ್ರೆ ಕೂಲಾಗಿ ತಂಪಾಗಿ ವಾಟ್ರಲ್ಲಿ ಕ್ಲೀನಾಗಿ ತಂಪಾಗಿರುತ್ತೆ. ಉಷ್ಣಾಂಶನೂ ಕಮ್ಮಿ ಆಗುತ್ತೆ, ಪ್ಲಸ್ ಹೀಟು ಕಮ್ಮಿ ಆಗುತ್ತೆ.